ಜೇನ ದನಿಯೋಳೆ ಮೀನ ಕಣ್ಣೋಳೆ ಸೊಬಗೆ ಮೈ ತುಂಬಿದೆ, ಹಂಸ ನಡೆಯೋಳೆ ಎದೆಗೆ ಇಳಿದೋಳೆ ಜೀವ ಝಲ್ಲೆಂದಿದೆ, ಬೇರೆ ದಾರಿನೇ ಇಲ್ಲ ನನಗಿನ್ನು ನೀನು ಸಿಕ್ಕಾಗಿದೆ, ನಾನು ಹುಡುಕಿದ್ದ ನನ್ನ ನಿಲ್ದಾಣ ನೀನೇ ಇನ್ನೇನಿದೆ. ಕೆಲವರು ನನಗೆ ಮೆಸೇಜಲ್ಲಿ ಎಲ್ಲ ಕೇಳ್ತಿದ್ರು, ಈ ಹೆಸರುಗಳಿದೆಯಲ್ಲ ಅದು ಕೆಲವು ಏನದು ಗೊತ್ತಾಗ್ತಿಲ್ಲ, ಆದರೆ ಭಾಳ ಮಧುರವಾಗಿದೆ, ಭಾಳ ಇಂಟ್ರೆಸ್ಟಿಂಗ್ ಆಗಿದೆ ಅಂತ. ನಾನು ನಿಹಾರಿಕಾ ಅಂದರೆ ಮಂಜು, ಇಬ್ಬನಿ, ಹಿಮ. ಇನ್ನು ಅನಾಮಿಕ ನಿಮ್ಗೆ ಗೊತ್ತಿದೆ, ಅನಾಮಿಕ ಹೆಸರಿಲ್ಲದವಳೆ ಅಥವಾ ಹೆಸರು ನನಗೆ ಗೊತ್ತಿಲ್ಲದವಳೆ ಅನ್ನೋ ಅರ್ಥ. ಆಕರ್ಷಿಕ, ಆಕರ್ಷಕ ಅನ್ನುವ ಪದ ನಮ್ಗೆ ಗೊತ್ತಿದೆ, ಅದನ್ನು ನಾನು ಒಂಚೂರು ಸ್ತ್ರೀವಾಚಕ ಮಾಡಿದೆ. ಆಕರ್ಷಿಕ ಆದರೆ ಹೇಗಿರುತ್ತೆ ಅಂತ ಆಕರ್ಷಿಕ ಅಂತ ಒಂದು ಮಾಡಿದೆ. ಇನ್ನು ವೆರೋನಿಕಾ ಅಂದರೆ ಜಯಶಾಲಿ ಅಂತ, ಗೆ ಗೆಲ್ಲುವ ಗೆಲ್ಲುವ ಅಥವಾ ಗೆಲುವನ್ನು ತರುವ ಅನ್ನೋ ಅರ್ಥ ವೆರೋನಿಕಾ ಅಂದರೆ. ಇವೆಲ್ಲ ಸಂಸ್ಕೃತ ಪದಗಳೇ, ಬೇರೆ ಇನ್ನೇನು ವಿಶೇಷ ಅಲ್ಲ. ಶಿಫಾಲಿಕಾ ಅಂದರೆ ಏನು ಅಂತ, ಮಲ್ಲಿಗೆ ಗಿಡ ಅಂತ, ಅದೊಂದು ಜಾತಿಯ ಮಲ್ಲಿಗೆಯ ಗಿಡ, ಗಿಡಕ್ಕೇನೆ ಶಿಫಾಲಿಕಾ ಅಂತಾರೆ. ಇವಾಂಶಿಕ ಅಂದರೆ ಇವಾಂಶಿಕ ಅಂದರೆ ದೇವರ ಕೃಪೆ ಅಂತ, ದೇವರ ಏನು ಆಶೀರ್ವಾದ ಅನ್ನೋ ಪದ ಅದ ಅರ್ಥ. ಇನ್ನು ಚರಣ ಅದೇ ಜಾಗ ಅದೇ ಟ್ಯೂನ್ನ ಇರುವಂಥ ಎರಡನೇ ಚರಣದಲ್ಲಿ ಜೇನ ದನಿಯೋಳೆ ಮೀನ ಕಣ್ಣೋಳೆ ಸೊಬಗೆ ಮೈ ತುಂಬಿದೆ, ಹಂಸ ನಡೆಯೋಳೆ ಎದೆಗೆ ಇಳಿದೋಳೆ ಜೀವ ಝಲ್ಲೆಂದಿದೆ, ಬೇರೆ ದಾರಿನೇ ಇಲ್ಲ ನನಗಿನ್ನು ನೀನು ಸಿಕ್ಕಾಗಿದೆ, ನಾನು ಹುಡುಕಿದ್ದ ನನ್ನ ನಿಲ್ದಾಣ ನೀನೇ ಇನ್ನೇನಿದೆ. ಇದು ಬಹಳ ಸರಳವಾದಂಥ ಸಾಲುಗಳು, ಅದೇನು ನಿಮಗೆ ಭಾಳ ಇಷ್ಟವಾದಂಥ ಸಾಲುಗಳು. ಇದಿಷ್ಟನ್ನೇ ಎಷ್ಟು ರೀಲ್ಸ್ ಮಾಡಿದ್ದಾರೆ, ಎಷ್ಟು ಎಂಜಾಯ್ ಮಾಡಿದ್ದಾರೆ ಜನ. ಅದೇ ರೀತಿ ಸೆಕೆಂಡ್ ಚರಣದಲ್ಲಿ ಪಾದ ಪದ್ಯಾನ ಬರೆದ ಹಾಗಿರುವ ಹೆಜ್ಜೆಯ ಮುದ್ರೆಯು, ಪಾದ ಪದ್ಯಾನ ಬರೆದಿರುವ ಹಾಗಿರೋ ಬರೆದ ಹಾಗಿರೋ ಹೆಜ್ಜೆಯ ಮುದ್ರೆಯು, ಹೆಜ್ಜೆಯ ಗುರುತು, ನಿನ್ನ ನಡೆ ಕಂಡು ಹಿಂದೆ ಬರಬಹುದು ತುಂಗೆಯೂ ಭದ್ರೆಯು. ಅಲ್ಲಿ ಸೇಮ್ ಆಗಲೇ ಹೇಳೋದಾಗೆ ಶಫಾಲಿ ಶಿಫಾಲಿಕಾ ವೆರೋನಿಕಾ ಅದೇ ಟ್ಯೂನ್ನ ಜಾಗ. ಸೊ ಏನಾದ್ರು ಹೊಸದಾಗಿ ಕೇಳಿಸ್ಬೇಕು ಒಂದು ರೀತಿ. ಈ ಆ ಸಂಸ್ಕೃತದ್ದು ಒಂದು ಕಡೆ ಆದರೆ ಶಿಫಾಲಿಕಾ ಆಕರ್ಷಿಕ ಆ ಥರದ ಶಬ್ದ ಎರಡನೇ ಚರಣಕ್ಕೆ ಬರೋ ಹೊತ್ತಿಗೆ ತುಂಬ ತೀರಾ ನಮ್ಮದು ಏನು ನಮ್ಮ ದೇಸಿ ಅನ್ನಿಸ್ಬೇಕು ಅನ್ನೋ ಕಾರಣಕ್ಕೆ ಗಂಗಾವತಿ, ತುಂಗಾವತಿ, ನೇತ್ರಾವತಿ, ಲೀಲಾವತಿ, ನೀಲಾವತಿ, ಶರಾವತಿ ಇದನ್ನೆಲ್ಲ ಬರೆದೆ.
ಭಾಳ ತುಂಬ ಕಡಿಮೆ ಸಮಯದಲ್ಲೇ ರೆಡಿಯಾದಂಥ ಹಾಡಿದು. ಅಂದರೆ ಕಂಪೋಸಿಂಗು ಮತ್ತು ಲಿರಿಕ್ ಒಟ್ಟೊಟ್ಟಿಗೆ ಆಗಿ ಮುಗಿದದ್ದು. ಇದರ ಇಡೀ ಹಾಡಿನ ಹಿಂದೆ ಶ್ರೀನಿವಾಸರಾಜು ಅವರ ಟೇಸ್ಟ್ ಆಫ್ ಮ್ಯೂಸಿಕ್ ಒಂದು ಕಡೆ ಆದರೆ, arjun janya ಅವರ ಒಂದು ಸ್ಪಾಂಟೇನಿಟಿ ಮತ್ತು ಆ ಒಂದು ಮೆಲೋಡಿಗೆ ಅವರು ಏನು ಮೆಲೋಡಿನ ಎಷ್ಟು ತುಂಬ ಹೃದಯಕ್ಕೆ ತಗೊಂಡು ಕಂಪೋಸ್ ಮಾಡ್ತಾರೆ ಅನ್ನೋದು ಅದೆಲ್ಲವೂ ಸೇರುತ್ತೆ. ಅದೇ ಸಂದರ್ಭದಲ್ಲಿ ನಮಗೆ ಸಿಗುವ ಸ್ವಾತಂತ್ರ್ಯ, ನೀವೇನೋ ಬರೀರಿ ನಾನೇನು ಕರೆಕ್ಷನ್ ಕೇಳಲ್ಲ ಅನ್ನುವಂಥ ನಿರ್ದೇಶಕರು ಸಿಕ್ಕಿದಾಗ ಸಿಗುವ ಸ್ವಾತಂತ್ರ್ಯವನ್ನು ಚೆನ್ನಾಗಿ ಉಪಯೋಗಿಸ್ಕೊಂಡಿದ್ದೀನಿ ಅಂತ ನನಗನ್ಸುತ್ತೆ. ಸೊ ಅದಕ್ಕೆ ಸಾಕ್ಷಿ ನೀವೆಲ್ಲರೂ ಇದ್ದೀರಿ. ಈ ಹಾಡನ್ನು ಸಾಹಿತ್ಯನ ವಿಶೇಷವಾಗಿ ಗಮನಿಸಿ ಅದರ ಬಗ್ಗೆ ಕಾಮೆಂಟ್ಗಳು ಅದರ ಬಗ್ಗೆ ಮಾತಾಡ್ತಿದ್ದೀರಿ. ಅದಕ್ಕಿಂತ ಸಂತೋಷ ಇನ್ನೇನೂ ಇಲ್ಲ. ಇದೇ ಪ್ರೀತಿ, ಇದೇ ಇದು ಮುಂದಿನ ಹಾಡುಗಳ ಮೇಲೂ ಇರಲಿ, ಬೇರೆ ಎಲ್ಲ ಕನ್ನಡ ಗೀತೆಗಳ ಮೇಲಿರಲಿ, ಎಲ್ಲರ ಗೀತೆಗಳ ಮೇಲಿರಲಿ, ಎಲ್ಲ ಗೀತ ರಚನೆಕಾರರ ಸಾಹಿತ್ಯವನ್ನು ಗಮನಿಸಿ. ನಿಮ್ಗೆ ಭಾಳ ಅದ್ಭುತವಾದಂಥ ಸಾಲುಗಳು ನಿಮ್ಗೆ ಸಿಗುತ್ತೆ. ಇನ್ನು ಮುಂದೆ ಬರುವ ಇನ್ನೊಂದು ಹಾಡು, ಆ ಹಾಡಿನ ಬಗ್ಗೆ ಹೇಳ್ತೀನಿ. ನಂತರ ಆಗಸ್ಟ್ ಹದಿನೈದನೇ ತಾರೀಕು ಸಿನಿಮಾ ಬಿಡುಗಡೆ ಆಗ್ತಿದೆ. ಈ ಸಿನಿಮಾ ಕೃಷ್ಣಂ ಪ್ರಣಯ ಸಖಿ ನೋಡಿ. ಇನ್ನೂ ಎರಡು ಹಾಡಿದೆ ನಾನು ರಿಲೀಸ್ ಬರೋ ಬರೆದಿರೋವಂಥದ್ದು. ಒಂದು ಇನ್ನೊಂದು ಪ್ರೀತಿಯ ಹಾಡು, ಇನ್ನೊಂದು ಹೇ ಅದನ್ನು ನಾನು ಈಗ ಹೇಳೋದಿಲ್ಲ, ಸದ್ಯದಲ್ಲೇ ಬಿಡುಗಡೆ ಆಗುತ್ತೆ, ಸಿನಿಮಾನೂ ಬಿಡುಗಡೆ ಆಗುತ್ತೆ. ಸಿನಿಮಾ ನೋಡಿ ಆಶೀರ್ವಾದ ಮಾಡಿ, ದೊಡ್ಡ ಯಶಸ್ಸಾಗಲಿ ಸಿನಿಮಾ ಅಂತ ನಾನು ಪ್ರಾರ್ಥನೆ ಮಾಡ್ಕೋತೀನಿ, ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ. Thank you.